ಸರ್, ನಿನ್ನೆಯಿಂದನೂ ಭಾಳಷ್ಟು ಅದ್ಭುತವಾಗಿ ಯಶಸ್ವಿಯಾಗಿ ಜಯಂತಿ ನಡೆದಿದೆ ಬೆಂಗಳೂರು ಅರಮನೆ ಮೈದಾನ ತ್ರಿಪುರವಾಸಿನಲ್ಲಿ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್, ಜಯಂತಿ ಬಗ್ಗೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪ್ರಭುಲಿಂಗಪ್ಪ ರುದ್ರಪ್ಪ ದೊಡ್ಡಮನೆ ಅಂತೇಳಿ, ಬ್ಯಾಡಗಿ ತಾಲೂಕು ಸುಡಂಬಿ ಗ್ರಾಮದವರು. ಕಳೆದ 851ನೇ ಜಯಂತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದು, 852ನೇ ಜಯಂತಿಯಲ್ಲಿ ನಮಗೆ ಪಾಲ್ಗೊಂಡಿದ್ದು ಬಹಳ ತುಂಬ ಸಂತೋಷದ ವಿಷಯ. ಸಮಾಜ ಬಾಂಧವರು, ಶಿವಯೋಗಿ ಗುರು ಸಿದ್ದರಾಮೇಶ್ವರ ಸಮಸ್ತ ಭಕ್ತ ವೃಂದವು ಪ್ರತಿ ವರ್ಷವೂ ಇದನ್ನು ಅದ್ಧೂರಿಯಾಗಿ, ಮನಸಾಕ್ಷಿಯಾಗಿ, ಗೌರವಪೂರ್ವಕವಾಗಿ, ಶ್ರದ್ಧಾಭಕ್ತಿಯಿಂದ ಜಯಂತಿಯನ್ನು ನಾವು ಆಚರಿಸ್ತಾ ಬರ್ತಿದ್ದೇವೆ. ಈ ಜಯಂತಿಯ ಕಾರಣ ಆಚರಿಸುವಾಗ ಹಿನ್ನೆಲೆಯಲ್ಲಿ ಸಿದ್ದರಾಮೇಶ್ವರರ ತತ್ವಗಳ ಪಾಲನೆ ಹಾಗೂ ಸಮಾಜ ಬಾಂಧವರ ಒಗ್ಗೂಡಿಕೆ, ಏಕೈಕತೆ, ಶಿಕ್ಷಣದ ಬಗ್ಗೆ ಮತ್ತು ಕೃಷಿಕ ವಿಚಾರವಾಗಿ ಸಮಸ್ತ ವಿಚಾರಗಳನ್ನು ಸಮಾಜ ಬಾಂಧವರಿಗೆ, ಭಕ್ತವೃಂದಗಳಿಗೆ ತಿಳಿವಳಿಕೆ ಕೊಡುವ ಮುಖಾಂತರ ಈ ಒಂದು ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇದು ಒಂದು ಆಗಿರುವ ಕಾರಣ ಇದನ್ನು ನಾವು ಹೆಮ್ಮೆಯಿಂದ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ ಸರ್.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಒಂದು 30 ವರ್ಷಗಳ ಹಿಂದೆ ಏನಿತ್ತೋ ಒಂದು ಮಠಕ್ಕೆ ಬರೋದಾಗಲಿ, ದೇವಸ್ಥಾನಗಳಿಗೆ ಬರೋದಾಗಲಿ, ಆಧ್ಯಾತ್ಮ ಆಗಲಿ, ಇಂಥ ಕಾರ್ಯಕ್ರಮಗಳಿಗೆ ಬರೋದಾಗಲಿ, ಇದು ತಿಳ್ಕೊಂಡು ಯುವಜನತೆ ಆಗಲಿ, ನಮ್ಮ ರಾಜ್ಯದ ಜನತೆ, ದೇಶದ ಜನತೆ ಏನಿತ್ತೋ ಆ ಕಲ್ಚರು ಇವಾಗೆಲ್ಲ ಕಣ್ಮರೆ ಆಗ್ತಾಯಿದೆ. ಇವಾಗ ಏನಂದರೆ ಮೊಬೈಲ್ ಬಂದಾಗಿಂದ, ಆ್ಯಂಡ್ರಾಯ್ಡ್ ಫೋನ್ಗಳು ಬಂದಾಗಿಂದ ಎಲ್ಲೋ ಇಂಟರ್ನೆಟ್ಟು, ಸೈಬರ್ ಸೆಂಟರು, ಚಾಟಿಂಗು ಎಲ್ಲ ಒಂದು ಕೆಫೆಡಲ್ಲಿ ಕಾಲ ತೊಳ್ತಾ ಇದ್ದಾರೆ. ಈ ಥರ ಕಾರ್ಯಕ್ರಮಗಳಿಗೆ ಯುವಜನತೆ ಬಂದು ಕಾರ್ಯಕ್ರಮಗಳು ತಿಳ್ಕೊಂಡು ಹತ್ತಾರು ಜನದ ಹತ್ರ ಪಸರಿಸ್ಬೇಕು. ಹೇಳಿ ಸರ್, ಒಂದು ಯುವಜನತೆಗೆ ನೀವು ತಾವು ಹಿರಿಯರಾಗಿದ್ದೀರಾ, ಒಂದು ಯುವಜನತೆಗೆ ಸಲಹೆ ಕೊಡಿ.
ದಯಮಾಡಿ ಭಕ್ತವೃಂದ, ಸಮಾಜ ಬಾಂಧವರು ಇಂತಹ ಕಾರ್ಯಕ್ರಮಗಳಲ್ಲಿ ವರ್ಷಕ್ಕೊಮ್ಮೆ 2 ದಿನ ಭಾಗಿಯಾಗಿ ತಮ್ಮ ಕಷ್ಟ ಸುಖಗಳನ್ನು ಸೌಹಾರ್ದಯುತವಾಗಿ ಹಂಚಿಕೊಂಡು ಮತ್ತು ಸಿದ್ದರಾಮೇಶ್ವರ ಕಾಯಕ ತತ್ವಗಳನ್ನು ಕಾರ್ಯರೂಪಕ್ಕೆ ತರುವ ಬಗ್ಗೆ ಮಕ್ಕಳಿಗೆ ಮತ್ತು ಇತರರಿಗೆ ಮಾರ್ಗದರ್ಶಕರಾಗಿ, ಸಮಾಜ ಚಿಂತಕರಾಗಿ ನಾವು ಕೆಲಸವನ್ನು ಮಾಡಬೇಕು. ದಯಮಾಡಿ ಮನೆಯಲ್ಲಿ ಕುಳಿತುಕೊಳ್ಳದೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ನಾನು ಮಾಡ್ತೀನಿ.
ಯುವ ಜನತೆ ಈ ಥರ ಕಾರ್ಯಕ್ರಮ ಬರಬೇಕು ಅಂತ ತಾವು?
ಹೌದು.
ಸರ್, ತಮ್ಮ ಹೆಸರು?
ಪ್ರಭುಲಿಂಗಪ್ಪ ರುದ್ರಪ್ಪ ದೊಡ್ಡಮನಿ.